ಸ್ನೇಹಿತರೆ ನಮಸ್ಕಾರ. ಈಗೇನು ನೋಡ್ತಾ ಇದ್ದೀರಾ ನೀವು, ಇದು ವಾಟರ್ ಆಪಲ್ಲು ಗಿಡ. ಮೊನ್ನೆ ವಿಡಿಯೋ ಮಾಡಾಕಿದ್ದು ವಾಟರ್ ಆಪಲ್ ಗಿಡನೇ, ಆದರೆ ಅದೇ ಬೇರೆ ಗಿಡ, ಇದೇ ಬೇರೆ ಗಿಡ, ವೆರೈಟಿನೂ ಬೇರೆ. ಇದು ಗಿಡ ನೋಡ್ಬೋದು, ಆ ವಿಡಿಯೋದಲ್ಲಿರೋ ಗಿಡಕ್ಕೂ ಈ ವಿಡಿಯೋದಲ್ಲಿರೋ ಗಿಡಕ್ಕೂ ಡಿಫ್ರೆನ್ಸ್ ಇದೆ. ಇದು ಮತ್ತು ಹಣ್ಣು ಅಷ್ಟೇ, ಕಲರ್ ಬೇರೆ ಬರುತ್ತೆ. ಅದು ಪಿಂಕ್ ಬರುತ್ತೆ, ಇದೊಂಥರ ಬೇರೆ ಕಲರ್ ಬರುತ್ತೆ. ಸೈಜು ಎಲ್ಲ ಸೇಮ್ ಒಂದೇ ಬರುತ್ತೆ ಹಣ್ಣು, ಅದರದ್ದು ಅದು ಸೇಮು ಇದು ಸೇಮ್ ಬರುತ್ತೆ. ಬಟ್ ಇದು ಸ್ವೀಟ್ ಜಾಸ್ತಿ ಇದೆ, ಸ್ವೀಟ್ ತುಂಬ ಸ್ವೀಟ್ ಇದೆ ಇದು. ಇದು ವೆರೈಟಿ ಯಾವುದು ಅಂತ ನನಗೂ ಗೊತ್ತಿಲ್ಲ, ಬಟ್ ಆಕಾರ ಒಂದೇ, ಕಲರ್ ಬೇರೆ ಬರುತ್ತೆ. ನೋಡಿ, ಯಾರೋ ಕೊಂಬೆ ಬೇರೆ ಬರಾಕ್ಬಿಟ್ಟವ್ರೆ, ಅದು ಚೆನ್ನಾಗಿ ಹಣ್ಣಾಗಿ ಕಾಯಿ ಬಿಟ್ಟಿರೋ ಅಂಥ ಕೊಂಬೆನೇ ಮುರಾಕ್ಬಿಟ್ಟವ್ರೆ ಯಾರೋ ಹುಡುಗರು ಕಿತ್ಕೊಳಕ್ಕೆ ಹೋಗಿ. ಈ ಕೊಂಬೆಲೆ ಸ್ವಲ್ಪ ಜಾಸ್ತಿ ಬಿಟ್ಟಿತ್ತು. ಈ ವರ್ಷನೇ ಫಸ್ಟ್ ಟೈಮ್ ಇದರಲ್ಲಿ ಕಾಯಿ ಬಿಟ್ಟಿರೋದು, ಹಣ್ಣು ಬಿಟ್ಟಿರೋದು. ಅಂದರೆ ಇದು ನಾಟಿ ಮಾಡಿ ಸುಮಾರು 3 ವರ್ಷದ ಮೇಲೆ ಇದರಲ್ಲಿ ಹಣ್ಣು ಕಾಣಿಸ್ಕೊಂಡಿದೆ. ಆ ಮೊನ್ನೆ ವಿಡಿಯೋ ಮಾಡಾಕಿದ್ದೇನಂತಂದರೆ, ಹಾಕಿ ಒಂದು ವರ್ಷಕ್ಕೆ ಕಾಯಿ ಅದು ಕಾಣಿಸ್ಕಂತು, ಹಣ್ಣು ಬಂತು. ಇದು 3 ವರ್ಷ ತಗಂತು. ಫಸ್ಟ್ ಟೈಮು ಇದು ಈ ಸಲ ಕಾಯಿ ಬಿಟ್ಟಿದೆ. ಏನು ಜಾಸ್ತಿ ಏನು ಬಿಟ್ಟಿಲ್ಲ, ಸ್ವಲ್ಪ ಕಮ್ಮಿನೇ. ನೋಡಿ, ಇದು ಈ ಕಲರ್ ಬರುತ್ತೆ. ಈ ಗಿಡ ಹಣ್ಣು ನೋಡ್ತಾ ಇದ್ರಲ್ಲ, ಈ ಕಲರ್ ಬರುತ್ತೆ ಇದು. ತುಂಬ ಟೇಸ್ಟಿ ಇದೆ ಸ್ನೇಹಿತರೆ. ನಾನು ಸೊಸಿ ತೊಗೊಂಬಂದಿದ್ನಲ್ಲ, ಅವ್ರಿಗೂ ಗೊತ್ತಿಲ್ಲ ಇದು ಯಾವ ವೆರೈಟಿ ಅಂದ್ಬಿಟ್ಟು. ತುಂಬ ಚೆನ್ನಾಗಿದೆ, ಅಷ್ಟು ಮೊಗ್ಗಾಗಿದೆ, ಹೂವಾಗ್ತೈತೆ. ಇದಕ್ಕೆ ಮುಂಚೆ ಸ್ವಲ್ಪ ಈ ಒಂದು 10 ಡೇಸ್ ಹಿಂದೆ ಸ್ವಲ್ಪ ಬಿಟ್ಟಿತ್ತು, ಆವಾಗ ಒಂದು ಸ್ವಲ್ಪ ಕಿತ್ತಿದ್ವಿ, ಹಣ್ಣೆಲ್ಲ ಕಿತ್ಕೊಂಬಿಟ್ಟಿದ್ವಿ. ಈಗ ಅದೇ ಮುರಿದೋಗಿತ್ತಲ್ಲ ಆ ಕೊಂಬೆಗೆ ಅಷ್ಟಿದ್ದು, ಅವು ಎಲ್ಲ ಕೊಂಬೆನೇ ಮುರಾಕ್ಬಿಟ್ಟವ್ರು ಅದ. ನೋಡಿ, ಈ ಕಲರ್ ಇದೆ, ಒಂಥರ ಕಲರೆಲ್ಲ ಚೇಂಜ್ ಇದೆ ಅದಕ್ಕೂ ಇದಕ್ಕೂ. ಬಟ್ ಟೇಸ್ಟಲ್ಲಿ ಮಾತ್ರ ಇದು ಸೂಪರು. ಬೇರೆ ಯಾರಾದರೂ ಹಾಕ್ಕೋಬೇಕು ಮನೆಗೆ ಅಂತಂದರೆ ಈ ಗಿಡ ಹಾಕ್ಕೋಬೋದು. ಪಕ್ಕದಲ್ಲೇ ಬೋರು ಹಾಕ್ಸಿದ್ದು. ಇದರಲ್ಲಿ ಏನು ಜೋಪ್ ಬರುತ್ತೆ ಅದೇ ನೀರೇ ಸ್ನೇಹಿತರೆ ಇದಕ್ಕೆ. ಬೇರೆ ಯಾವುದಕ್ಕೂ ಅದಕ್ಕೆ ಡ್ರಿಪ್ಪು ಗಿಪ್ಪು ಏನು ಮಾಡಿಲ್ಲ. ಆ ಪೈಪಿನ ಸಂದಲ್ಲಿ ಸ್ವಲ್ಪ ತೊಟ್ಟಿಕ್ಕತ್ತೆ ಅವಾಗವಾಗ, ಸ್ವಲ್ಪ ಒಂದೊಂದು ಹನಿ ತೊಟ್ಟಿಗ್ತಿರ್ತತೆ ಓಡ್ಬೇಕಾರೆ, ಮೋಟ್ರ್ ಓಡ್ಬೇಕಾರೆ. ಅದೇನೇ, ಅದಕ್ಕೆ ಬೇರೆ ಎಕ್ಸ್ಟ್ರಾ ಏನು ನಾವು ಮಾಡಿಲ್ಲ, ಎಕ್ಸ್ಟ್ರಾ ಏನು ಇದನ್ನು ಮಾಡೋಕ್ಕೋಗಿಲ್ಲ ಅದಕ್ಕೆ.
ನೋಡಿ ಸ್ನೇಹಿತರೆ, ಇದು ಏನು ಗಿಡ, ಇದು ಬಂದು ಪನ್ನೇರ್ಲೆ ಅಂದ್ಬಿಟ್ಟು ನೋಡಿ, ಇದು ಪನ್ನೇರ್ಲೆ. ಇದರಲ್ಲಿನ ಕಾಯಿ ಸ್ಟಾರ್ಟ್ ಆಗಿಲ್ಲ. ಒಟ್ಟಲ್ಲಂತೂ ಸುಮಾರು 5 ವರ್ಷ ಆಯಿತು ಈ ಗಿಡ ಇಕ್ಕಿ. 2020ರಲ್ಲಿ ಹಾಕಿರೋದು, ಈಗ 2025, 5 ವರ್ಷ ಆಯಿತು. ಏನಂದರೆ ಇದು ಬೀಜದ ಗಿಡ ಸ್ನೇಹಿತರೆ. ಬೀಜದ ಗಿಡಕ್ಕೂ ಕಸಿ ಗಿಡಕ್ಕೂ ಏನು ವ್ಯತ್ಯಾಸ ಅಂದರೆ, ಬೀಜದ ಗಿಡ ನಿಮಗೆ ಲೈಫ್ ಟೈಮ್ ಬರುತ್ತೆ. ಅದು ತುಂಬ ಬೇಕಾದ್ರೆ ಒಂದು 50-60 ವರ್ಷದ ತನಕ ಬೇಕಾದ್ರೂ ಇರುತ್ತೆ. ಬಟ್ ಹಣ್ಣು ಬಿಡೋದು ಲೇಟು, 6ರಿಂದ 7 ವರ್ಷ ಆಗ್ಬೋದು, ಅಥವಾ ಇನ್ನೂ ಜಾಸ್ತಿನೇ ಆಗ್ಬೋದು, ಅಥವಾ ಇನ್ನೂ 5 ವರ್ಷಕ್ಕೆ ಬಿಡ್ಬೋದು. ಬಟ್ ಕಸಿ ಗಿಡ ಹಂಗಲ್ಲ, ನಿಮಗೆ ಅದು ಫಾಸ್ಟಾಗಿ ಬಿಡುತ್ತೆ. 2-3 ವರ್ಷಕ್ಕೆಲ್ಲ ಅದು ಹಣ್ಣು ಸ್ಟಾರ್ಟ್ ಆಗುತ್ತೆ. ಅಂದರೆ ಅದಕ್ಕೆಲ್ಲ ಆಯಸ್ ಕಮ್ಮಿ, ಇದರಷ್ಟು ಅದಕ್ಕೆ ಆಯಾಸ ಇರಲ್ಲ. ಇದು ಬೀಜದ ಗಿಡ ಆದರೆ ನೀವು ಒಂದು 50-60 ವರ್ಷದ ಮೇಲೆ ಬೇಕಾದ್ರೂ ಇಟ್ಕೋಬೋದು. ಹಂಗೂ ಮೊನ್ನೆ ಫ್ಲವರಿಂಗ್ ಆಗಿತ್ತು, ಇದರಲ್ಲೂ ಹೂವು ಆಗಿತ್ತು. ಬಟ್ ಅದು ಕಾಯಿ ಕಚ್ಚಿಲ್ಲ, ಬಿದ್ದೋಗ್ಬಿಟ್ಟೈತೆ ಎಲ್ಲ, ಹೂವೆಲ್ಲ ಉದುರೋಯ್ತು ನೋಡಿ. ಈಗ ನನಗೇನಾಗ್ಬಿಟ್ಟೈತೆ, ನಾನು ಈ ಸೊಸಿ ಇಟ್ಟಾಗ ಇನ್ನೂ ಅಡಿಕೆ ಸೊಸಿ ಏನೂ ಇಟ್ಟಿರಲಿಲ್ಲ ಇಲ್ಲಿ, ಬರೀ ಬದಿನ ಮೇಲೆ ಹಾಕ್ಕೊಂಡಿದ್ದು. ಇವಾಗ ಏನಾಗಿದೆ ಅಂದರೆ ಅಡಿಕೆ ಸೊಸಿ ಎಲ್ಲ ಅಕ್ಕಪಕ್ಕ ಎಲ್ಲ ಅಡಿಕೆ ಸೊಸಿ ಇಟ್ಬಿಟ್ಟಿದ್ದೀವಿ. ಈಗ ಈ ಗಿಡ ತೆಗಿಯೋಕ್ಕೂ ಮನಸ್ಸಿಲ್ಲ, ಬಿಟ್ಕೊಳ್ಳೋಕ್ಕೂ ಮನಸ್ಸಿಲ್ಲ, ಹಂಗಾಗೈತೆ. ಇದನ್ನು ಕಡ್ದಾಕಿರೆ ಇಷ್ಟು ದಪ್ಪ ಮರ ಕಡಿಬೇಕಾಗ್ತದೆ. ಬಿಡೋಕೆ ಹೋದರೆ ಅಕ್ಕಪಕ್ಕ ಎಲ್ಲ ತೋಟಗಳು, ಸೊಸಿ ಅಡಿಕೆ ಸೊಸಿ ಎದ್ಬಿಟ್ರೆ ಅವಕ್ಕೂ ಎಫೆಕ್ಟು. ಏನು ಮಾಡೋದು ಅನ್ನೋದು ಗೊತ್ತಾಗ್ತಾ ಇಲ್ಲ. ಗಿಡ ಮಾತ್ರ ಚೆನ್ನಾಗಿ ಬಂದೈತೆ. ಅಂದರೆ ಇದು ನಾನು ಈ ಬೀಜ ಮಾಡಿರೋದಂದರೆ ನಾನು ಸ್ನೇಹಿತರೆ, ಇದು ನುಗ್ಗೆ ಗಿಡ. ಇದು ತಳಿ ಬಂದು ನಮ್ಮ ಲೋಕಲಲ್ಲೇ ಸಿಗೋಂಥ ಮರನ ಕಟ್ ಮಾಡಿ ಅದನ್ನೇ ಕಡ್ಡಿ ಹಾಕಿದಿತ್ತಿದು. ಕಡ್ಡಿ ಅಲ್ಲ, ಬೀಜ ಹಾಕಿದಿತ್ತು. ಕಡ್ಡಿ ಹಾಕಿರೋದು ಬೇರೆ, ಅದನ್ನು ತೋರಿಸ್ತೀನಿ. ಮತ್ತು ಇದು ನೋಡಿ, ಇದು ಬಂದು ಭಾಗ್ಯ ಅಂದ್ಬಿಟ್ಟು, ಇದು ಬೇರೆ ಗಿಡ. ಇದು ಭಾಗ್ಯ ಗಿಡ. ಇದನ್ನು ಕಡ್ಡಿನೇ ಹಾಕಿರೋದು ನೋಡಿ, ಅಲ್ಲಿ ಕಾಣ್ತಾ ಇದೆ ಬುಡದಲ್ಲಿ. ಈ ಭಾಗ್ಯ ತಳಿದು ಏನಂತಂದರೆ ಲೆಂತ್ ಬರುತ್ತೆ ಕಾಯಿ, ಹೆಚ್ಚು ಕಮ್ಮಿ ಒಂದು 3ರಿಂದ 4 ಅಡಿವರೆಗೂ ಬೇಕಾದ್ರೆ ಬರುತ್ತೆ. ಈ ಗಿಡದಲ್ಲಿ 4 ಅಡಿವರೆಗೂ ಬಿಟ್ಟಿದೆ ನಮ್ಮದ್ರಲ್ಲೇ, ಇದೇ ಗಿಡದಲ್ಲಿ ಬಿಟ್ಟಿದೆ 4 ಅಡಿ. ತುಂಬ ಲೆಂತ್ ಬರುತ್ತೆ.
ಇದು ಅಷ್ಟೇ, ಇದು ಭಾಗ್ಯ ತಳಿನೇ. ಮತ್ತು ಇಲ್ಲೇನು ನೋಡ್ತಾ ಇದ್ದೀರಾ, ಇದು ಭಾಗ್ಯನೇ. ಬಟ್ ಇವೆರಡು ನಾನು ಬೀಜ ತೊಗೊಂಬಂದು ಹಾಕಿದ್ದು, ಕಾಯಿ ಲೆಂತ್ ಬರ್ತಾ ಇಲ್ಲ. ಇದು ಭಾಗ್ಯ ಅಂತ ಹೇಳಿ ಕೊಟ್ಟರು ನಮಗೆ. ಇವೆರಡರಲ್ಲೂ ಕಾಯಿ ಲೆಂತ್ ಬರ್ತಾ ಇಲ್ಲ. ಇದಕ್ಕೆ ಮುಂಚೆ ಏನು ಗಿಡ ನೋಡಿರಿ, ಅದನ್ನು ಕಡ್ಡಿ ಹಾಕಿದ್ದು. ಅದು ಬೇರೆಯವ್ರ ಮನೆ ಹತ್ರ ಬಿಟ್ಟಿತ್ತಲ್ಲ, ಅವಾಗ ಕಡ್ಕೊಂಬಂದು ನಾನು ಹಾಕಿದ್ದು. ಅದು ಲೆಂತ್ ಬಂತು ಕಾಯಿ, ಸಿಕ್ಕಾಪಟ್ಟೆ ಲೆಂತ್ ಬಂತದು. ಇದು ಇಲ್ಲೇನು ನೋಡ್ತಾ ಇದ್ದೀರಾ, ಇದು ಲೆಂತ್ ಬರುತ್ತೆ ಕಾಯಿ. ಮತ್ತು ಇದು ಮನೆ ಹತ್ರ ಒಂದು ಹಾಕ್ಕೊಂಡಿದ್ದು, ಇದು ಕಡ್ಡಿ ಹಾಕ್ಕೊಂಡಿದ್ದು. ಏನಂದರೆ ಸ್ನೇಹಿತರೆ, ಇವೆಲ್ಲ ನುಗ್ಗೆ ಕಡ್ಡಿಗಳನ್ನ ನೋಡಿ ಬುಡದಿಂದ ಒಂದು 2 ಅಡಿ ಬಿಟ್ಟು ಕಟ್ ಮಾಡಿಬಿಡ್ಬೇಕು ನೀವು. ಪ್ರತಿ ವರ್ಷ ಕಟ್ ಮಾಡಬೇಕು. ಬುಡದಿಂದ 2 ಅಡಿ ಬಿಟ್ಟು ಕಟ್ ಮಾಡಿ ಕಂಪ್ಲೀಟ್ ಕಟ್ ಮಾಡಿಬಿಟ್ರೆ ಈ ಥರ ಬ್ರಾಂಚಸ್ಗಳು ಬರ್ತವೆ ನೋಡಿ. ಈ ಥರ ಕಟ್ ಮಾಡಬೇಕು. ಬುಡದಿಂದ ಒಂದು 2 ಅಡಿ ಬಿಟ್ಟು ನಾನು ಪ್ರತಿ ಎಲ್ಲ ಕಟ್ ಮಾಡಿಬಿಟ್ಟಿದ್ದೀನಿ, ಪ್ರತಿ ಗಿಡನೂ ನೋಡಿ. ಅದು ಕಟ್ ಮಾಡಿರೋದ್ರಲ್ಲಿ ತಿರ್ಗಾ ಹೊಡ್ಕೊಂಡಿರೋದು ಇದು. ಇದರಲ್ಲೂ ಲೆಂತ್ ಉದ್ದ ಕಾಯಿ ಉದ್ದ ಬರುತ್ತೆ, ಬಟ್ ದಪ್ಪ ಬರಲ್ಲ ಇದು. ಇದು ವೆರೈಟಿ ಯಾವುದು ಅಂತ ಗೊತ್ತಿಲ್ಲ. ಇದು ನಮ್ಮ ಲೋಕಲಲ್ಲಿ ಸಿಕ್ಕಿರೋದನ್ನೇ. ಇದನ್ನು ಕಡ್ಕೊಂಬಂದೇ ಇಟ್ಟಿದ್ದು, ಕಡ್ಡಿ ಕಟ್ ಮಾಡ್ಕೊಂಡು ಬಂದು ಇಟ್ಟಿರೋದು. ಸಖತ್ ಕಾಯಿ ಬಿಡುತ್ತೆ ಸ್ನೇಹಿತರೆ, ಬಟ್ ಕಾಯಿ ದಪ್ಪ ಬರಲ್ಲ, ಲೆಂತ್ ಬರುತ್ತೆ. ಮನೆಗೆ ಹಾಕ್ಕೋಬೋದು ನೋಡಿ. ಈ ಥರ ಕಟ್ ಮಾಡಿದರೆ ನಿಮಗೆ ಇಳುವರಿನೂ ಕೂಡ ಜಾಸ್ತಿ ಆಗುತ್ತೆ. ಬುಡದಿಂದ 2 ಅಡಿ ಬಿಟ್ಟು ಕಟ್ ಮಾಡಿಬಿಟ್ರೆ ಇಳುವರಿ ಜಾಸ್ತಿ ಆಗುತ್ತೆ.